ರಾಜೀವ್ ಮತ್ತು ಸುಮನ ಒಂದು ಸಂತೋಷದ ದಂಪತಿಗಳಾಗಿದ್ದರು. ರಾಜೀವ್ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದ, ಸರಳ ಸ್ವಭಾವದವನಾಗಿದ್ದ. ಸುಮನ ಒಬ್ಬ ಫ್ಯಾಷನ್ ಡಿಸೈನರ್. ತನ್ನ ಸೌಂದರ್ಯಕ್ಕೆ ತುಂಬ ಮಹತ್ವ ಕೊಡೋಳಾಗಿದ್ಲು. ಮದುವೆಯಾದ 2 ವರ್ಷಗಳಲ್ಲಿ ಇಬ್ಬರು ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಂಡರು. ಆದರೆ ಒಂದೇ ಒಂದು ವಿಷಯದಲ್ಲಿ ಇಬ್ಬರ ನಡುವೆ ಭಿನ್ನಾಭಿಪ್ರಾಯ ಇತ್ತು. ಮಗು. ರಾಜೀವ್ಗೆ ಮಗು ಒಂದು ಆಗಬೇಕೆಂದು ಕನಸಿತ್ತು. ತನ್ನ ಚಿಕ್ಕ ವಯಸ್ಸಿನಲ್ಲಿ ತಾಯಿ ತಂದೆಯನ್ನು ಕಳೆದುಕೊಂಡಿದ್ದ ರಾಜೀವ್ ತನ್ನ ಮನೆಯಲ್ಲಿ ಒಂದು ಚಿಕ್ಕ ಮಗುವಿನ ಕಿಲಕಿಲ ನಗುವನ್ನು ಕೇಳಬೇಕೆಂದು ತುಂಬ ಆಸೆ ಹುಟ್ಟಿತ್ತು. ಆದರೆ ಸುಮಾನಿಗೆ ತನ್ನ ಸೌಂದರ್ಯದ ಮೇಲೆ ತುಂಬ ಕಾಳಜಿ ಇತ್ತು. ಮಗು ಹೆತ್ತರೆ ದೇಹದ ಆಕಾರ ಹಾಳಾಗುತ್ತೆ, ಚರ್ಮ ಸುಕ್ಕಾಗುತ್ತೆ, ನನ್ನ ಕೇರಿಂಗ್ ತೊಂದರೆ ಆಗುತ್ತೆ ಎಂದು ಅವಳು ಯೋಚಿಸುತ್ತಿದ್ದಳು. ಆದ್ದರಿಂದ ರಾಜೀವ್ ಎಷ್ಟೇ ಬೇಡಿಕೊಂಡರೂ ಸುಮನ ಒಪ್ಪುತ್ತಿರಲಿಲ್ಲ. ಕೊನೆಗೆ ತನ್ನ ಗರ್ಭಕೋಶದ ಒಂದು ಶಸ್ತ್ರಚಿಕಿತ್ಸೆ ಕೂಡ ಮಾಡಿಸಿಕೊಂಡಳು. ಮಗುವಾಗದಂತೆ ಕಾಯಂ ತೀರ್ಮಾನ ತೆಗೆದುಕೊಂಡಿದ್ದಳು, ರಾಜೀವ್ಗೆ ತಿಳಿಸದೆ. ರಾಜೀವ್ಗೆ ಈ ವಿಷಯ ತಿಳಿದಾಗ ಅವನಿಗೆ ಆಘಾತವಾಗಿತ್ತು. ನೀನು ನನ್ನ ಜೊತೆ ಚರ್ಚೆ ಮಾಡದೆ ಇಂಥ ದೊಡ್ಡ ನಿರ್ಧಾರ ತೆಗೆದುಕೊಂಡಿದ್ದೀಯಾ ಎಂದು ಕೇಳಿದಾಗ ಸುಮನ ತಣ್ಣಗೆ ಉತ್ತರಿಸಿದಳು, ನನ್ನ ದೇಹ, ನನ್ನ ಆಯ್ಕೆ. ರಾಜೀವ್ಗೆ ಈ ಮಾತು ಒಳಗಿನಿಂದ ಕೊರಗುವಂತೆ ಕಂಡಿತ್ತು. ಆದರೆ ಅವನು ಜಗಳ ಮಾಡಲಿಲ್ಲ. ಬದಲಿಗೆ ತನ್ನ ನೋವನ್ನು ಮನಸ್ಸಿನಲ್ಲೇ ಇಟ್ಟುಕೊಂಡು ಮೌನವಾಗಿ ದೂರ ತೊಡಗಿದ. ಕೆಲವೇ ತಿಂಗಳಲ್ಲಿ ರಾಜೀವ್ ತನ್ನ ಕೆಲಸದಲ್ಲಿ ಹೊಸ ಗೆಳತಿಯನ್ನು ಭೇಟಿಯಾದ, ಅನುಷಾ. ಅನುಷಾ ಒಬ್ಬ ಸರಳ ಹುಡುಗಿ, ಮಕ್ಕಳನ್ನು ಅಂದರೆ ತುಂಬ ಇಷ್ಟಪಡುವವಳು. ಒಮ್ಮೆ ಆಫೀಸ್ನಲ್ಲಿ ಒಂದು ಪಾರ್ಟಿಯಲ್ಲಿ ರಾಜೀವ್ ತನ್ನ ಮನಸ್ಸಿನ ನೋವನ್ನು ಅನುಷಳ ಜೊತೆ ಹಂಚಿಕೊಂಡಿದ್ದ. ನನಗೆ ಒಂದು ಕುಟುಂಬ ಬೇಕಿತ್ತು, ಆದರೆ ಸುಮನಿಗೆ ಮುಖ್ಯವೇ ಇಲ್ಲ ಎಂದು ಅವನು ಹೇಳಿದಾಗ ಅನುಷಾ ಸಾಂತ್ವನದ ಮಾತುಗಳನ್ನಾಡಿದಳು. ನಿನಗೆ ಒಳ್ಳೆಯದಾಗಲಿ ರಾಜೀವ್, ಯಾರಾದರೂ ಒಬ್ಬರು ನಿನ್ನ ಕನಸುಗಳನ್ನು ಅರ್ಥ ಮಾಡಿಕೊಳ್ಳುತ್ತಾರೆ ಎಂದು ಅವಳು ಹೇಳಿದಳು. ಈ ಸಂಭಾಷಣೆಯಿಂದ ರಾಜೀವ್ಗೆ ಅನುಷನ ಮೇಲೆ ಒಂದು ಆಕರ್ಷಣೆ ಮೂಡಿತ್ತು. ದಿನಗಳು ಉರುಳಿದಂತೆ ಅವರು ಆಗಾಗ ಭೇಟಿಯಾಗಲು ತೊಡಗಿದರು. ಸುಮನ ತನ್ನ ಫ್ಯಾಷನ್ ಶೋಗಳಲ್ಲಿ ಬ್ಯುಸಿಯಾಗಿಬಿಟ್ಟಿದ್ಲು. ರಾಜೀವ್ ತನ್ನ ಸಮಯವನ್ನು ಅನುಷಳ ಜೊತೆ ಕಳೆಯತೊಡಗಿದ. ಕೊನೆಗೆ ಒಂದು ದಿನ ರಾಜೀವ್ ಸುಮನಳನ್ನು ಸಂಪೂರ್ಣವಾಗಿ ಇಗ್ನೋರ್ ಮಾಡಿದ. ಅನುಷಾಳ ಜೊತೆ ಹೊರಗೆ ತಿರುಗಾಡುವಷ್ಟು ದೂರ ಹೋದ. ಒಂದು ದಿನ ಸುಮನ ತನ್ನ ಫ್ಯಾಷನ್ ಶೋ ಮುಗಿಸಿ ಮನೆಗೆ ಬಂದಾಗ ರಾಜೀವ್ ಇರಲಿಲ್ಲ. ಫೋನ್ ಮಾಡಿದರೆ ಸ್ವಿಚ್ ಆಫ್ ಆಗಿತ್ತು. ಆ ದಿನ ರಾತ್ರಿ ಅವನು ಮನೆಗೆ ಬಂದಾಗ ಸುಮನ ಕೇಳಿದಳು, ನೀವು ಎಲ್ಲಿದ್ದೆ? ರಾಜೀವ್ ತಣ್ಣಗೆ ಒಬ್ಬ ಗೆಳೆಯನ ಜೊತೆ ಇದ್ದೆ ಎಂದು ಸುಳ್ಳು ಹೇಳಿದ. ಆದರೆ ಸುಮನಿಗೆ ಸಂಶಯ ಬಂದಿತ್ತು. ಒಂದು ವಾರದ ನಂತರ ಆಕೆ ರಾಜೀವ್ನ ಫೋನ್ ಚೆಕ್ ಮಾಡಿದಾಗ ಅನುಷಾಳ ಜೊತೆ ಚಾಟ್ಗಳು, ಫೋಟೋಗಳು ಕಂಡವು. ಸುಮನಳಿಗೆ ಈ ದೃಶ್ಯ ಹೊಡೆದಿತು. ಆಕೆ ತನ್ನ ಸೌಂದರ್ಯದ ಸೆರೆಯಲ್ಲಿ ತನ್ನ ಗಂಡನನ್ನು ಕಳೆದುಕೊಂಡಿದ್ದಾಳೆ ಎಂಬ ಅರಿವಾಯಿತು. ಸುಮನ ಒಂಟಿಯಾಗಿ ಯೋಚಿಸತೊಡಗಿದಳು. ಆಕೆಗೆ ತನ್ನ ಸ್ವಾರ್ಥ ತಪ್ಪಾಗಿತ್ತು. ಆದರೆ ಈಗ ರಾಜೀವ್ ದೂರ ಹೋಗ್ಬಿಟ್ಟಿದ್ದ. ಆಕೆ ತನ್ನ ಗಂಡನನ್ನು ಮರಳಿ ಪಡೆಯಲು ಒಂದು ಯೋಚನೆ ಹಾಕಿದಳು.
ಆಕೆ ರಾಜೀವ್ಗೆ ಒಂದು ಭಾವನಾತ್ಮಕ ಪತ್ರ ಬರೆದಿದ್ದಳು. ರಾಜೀವ್, ನಾನು ತಪ್ಪು ಮಾಡಿದ್ದೇನೆ. ನಿನ್ನ ಕನಸುಗಳನ್ನು ನಾನು ಗಮನಿಸಲಿಲ್ಲ. ನನ್ನ ಸೌಂದರ್ಯಕ್ಕಿಂತ ನಮ್ಮ ಸಂಬಂಧ ಮುಖ್ಯ ಎಂದು ಈಗ ಅರಿವಾಗಿದೆ. ನೀನು ಬಂದರೆ ಇನ್ನೊಮ್ಮೆ ಚಾನ್ಸ್ ಕೊಡು. ನಮಗೊಂದು ಮಗು ಆಗಲಿ, ನಾನು ಒಪ್ಪುತ್ತೇನೆ. ರಾಜೀವ್ ಈ ಪತ್ರ ಓದಿದಾಗ ಗೊಂದಲಕ್ಕೀಡಾಗಿದ್ದ. ಒಂದೆಡೆ ಸುಮಾನಳ ಮೇಲಿನ ಹಳೆಯ ಪ್ರೀತಿ, ಇನ್ನೊಂದೆಡೆ ಅನುಷನ ಸರಳತೆ. ಆದರೆ ಇಲ್ಲಿ ಒಂದು ತಿರುವು ಬಂದಿತ್ತು. ಅನುಷ ಗರ್ಭಿಣಿಯಾಗಿದ್ಲು. ರಾಜೀವ್ಗೆ ಈ ಸತ್ಯ ತಿಳಿದಾಗ ಅವನ ಮನಸ್ಸು ಒಡಮಿಡಿತು. ಅವನು ಅನುಷಳ ಬಳಿ ಹೋಗಿ ಕೇಳಿದ, ನೀನು ಯಾಕೆ ಹೇಳಲಿಲ್ಲ ನನ್ನ ಜೊತೆ ಅಂತ. ಅನುಷ ತಣ್ಣಗೆ ಉತ್ತರಿಸಿದಳು, ನಾನು ನಿನ್ನ ಮೇಲೆ ಒತ್ತಡ ಹಾಕಬೇಕೆಂದಿರಲಿಲ್ಲ. ಆದರೆ ಈ ಮಗು ನಿನಗೆ ಸಂತೋಷ ಕೊಡುತ್ತದೆ ಎಂದು ನನಗೆ ಗೊತ್ತು. ರಾಜೀವ್ ಒಂದು ದೊಡ್ಡ ಗೊಂದಲದಲ್ಲಿ ಸಿಲುಕಿಬಿಟ್ಟಿದ್ದ. ಒಂದೆಡೆ ಸುಮನ ತನ್ನ ತಪ್ಪನ್ನು ಸರಿಪಡಿಸಿಕೊಂಡು ಮರಳಿ ಬಂದಿದ್ದಳು. ಇನ್ನೊಂದೆಡೆ ಅನುಷ ತನ್ನ ಮಗುವಿನ ತಾಯಿಯಾಗುವಳಾಗಿದ್ದಳು. ಅವನೊಂದು ರಾತ್ರಿ ಒಂಟಿಯಾಗಿ ಕುಳಿತು ಯೋಚಿಸಿದ, ನಾನು ಯಾರನ್ನು ಆರಿಸಬೇಕು ಅಂತ, ನನ್ನ ಹೆಂಡತಿಯನ್ನ ಅಥವಾ ನನ್ನ ಮಗುವಿನ ತಾಯಿಯನ್ನ? ಕೊನೆಗೆ ರಾಜೀವ್ ಒಂದು ಅಪರೂಪದ ನಿರ್ಧಾರ ತೆಗೆದುಕೊಂಡ. ಅವನು ಸುಮಾನ ಮತ್ತು ಅನುಷನ ಇಬ್ಬರನ್ನು ಒಂದೇ ಸ್ಥಳದಲ್ಲಿ ಕರೆದ. ನಾನು ಇಬ್ಬರನ್ನು ಗೌರವಿಸುತ್ತೇನೆ. ಸುಮಾನ, ನೀನು ನನ್ನ ಮೊದಲ ಪ್ರೀತಿ. ಆದರೆ ಅನುಷ, ನೀನು ನನ್ನ ಮಗುವಿನ ತಾಯಿ. ನಾನು ಇಬ್ಬರಿಗೂ ನ್ಯಾಯ ಒದಗಿಸುತ್ತೇನೆ ಎಂದು ಹೇಳಿದ. ಅವನು ಸುಮಾನಳ ಜೊತೆ ತನ್ನ ವೈವಾಹಿಕ ಜೀವನವನ್ನು ಮುಂದುವರಿಸಿದ. ಆದರೆ ಅನುಷಳ ಮಗುವಿನ ತಂದೆಯಾಗಿ ಜವಾಬ್ದಾರಿ ತೆಗೆದುಕೊಂಡಿದ್ದ. ಸುಮಾನ ಮತ್ತು ಅನುಷ ಆರಂಭದಲ್ಲಿ ಈ ನಿರ್ಧಾರಕ್ಕೆ ಒಪ್ಪಿರಲಿಲ್ಲ. ಆದರೆ ಕಾಲ ಕಳೆದಂತೆ ಇಬ್ಬರು ರಾಜೀವ್ನ ಈ ತೀರ್ಮಾನವನ್ನು ಒಪ್ಪಿಕೊಂಡಿದ್ದರು. ಸುಮಾನ ಕೊನೆಗೆ ಒಂದು ಮಗುವನ್ನು ದತ್ತು ತೆಗೆದುಕೊಂಡಿದ್ದಳು. ಅನುಷಳ ಮಗು ರಾಜೀವ್ನ ಜೊತೆ ಬೆಳೆದಿತ್ತು. ಈ ಅಪರೂಪದ ಒಡಂಬಡಿಕೆಯಿಂದ ಒಂದು ಅಪೂರ್ವ ಕುಟುಂಬ ರೂಪುಗೊಂಡಿತ್ತು. ರಾಜೀವ್, ಸುಮಾನ ಮತ್ತು ಅನುಷ ಒಂದು ಅಪರೂಪದ ಒಡಂಬಡಿಕೆಯಲ್ಲಿ ಜೀವನ ಸಾಗಿಸತೊಡಗಿದರು. ಸುಮಾನ ಒಂದು ಮಗುವನ್ನು ದತ್ತು ತೆಗೆದುಕೊಂಡಿದ್ದಳು. ಅವಳ ಹೆಸರು ಆರಾಧ್ಯ. ಅನುಷ ತನ್ನ ಮತ್ತು ರಾಜೀವ್ನ ಮಗುವನ್ನು ಹೆತ್ತಿದಳು. ಅವನ ಹೆಸರು ಆದಿತ್ಯ ಆಗಿತ್ತು. ರಾಜೀವ್ ಎರಡು ಕುಟುಂಬಗಳಿಗೆ ಸಮಯವನ್ನು ಸಮಾನವಾಗಿ ವಿಭಜಿಸುತ್ತಿದ್ದ. ಆರಂಭದಲ್ಲಿ ಎಲ್ಲವೂ ಸರಿಯಿತ್ತು. ಸುಮಾನ ತನ್ನ ಫ್ಯಾಷನ್ ಕೇರಿಂಗ್ ಜೊತೆಗೆ ಆರಾಧ್ಯಕ್ಕೆ ತಾಯಿಯಾಗಿ ಪ್ರೀತಿ ತೋರುತ್ತಿದ್ದಳು. ಅನುಷ ಆದಿತ್ಯನ ಜೊತೆ ಸರಳ ಜೀವನ ನಡೆಸುತ್ತಿದ್ದಳು. ಆದರೆ ಒಂದು ದಿನ ಒಂದು ಸಣ್ಣ ಘಟನೆ ಎಲ್ಲವನ್ನು ಬದಲಾಯಿಸಿತು. ರಾಜೀವ್ನ ಆಫೀಸ್ನಲ್ಲಿ ಒಂದು ಫ್ಯಾಮಿಲಿ ಇವೆಂಟ್ ಇತ್ತು. ಅವನು ಸುಮಾನ ಮತ್ತು ಆರಾಧ್ಯರನ್ನು ಕರೆದುಕೊಂಡು ಹೋದ. ಅನುಷಾ ಮತ್ತು ಆದಿತ್ಯ ಮನೆಯಲ್ಲಿ ಉಳಿದರು. ಸುಮಾನ ತನ್ನ ಸೌಂದರ್ಯ ಮತ್ತು ಆಕರ್ಷಣೆಯಿಂದ ಎಲ್ಲರ ಗಮನ ಸೆಳೆದಳು. ರಾಜೀವ್ ಆಕೆಯ ಜೊತೆ ಹೆಮ್ಮೆಯಿಂದ ತಿರುಗಾಡುತ್ತಿದ್ದ. ಈ ವಿಷಯ ಅನುಷಾಗೆ ಗೊತ್ತಾಯಿತು. ಒಬ್ಬ ಸಹೋದ್ಯೋಗಿ ಆಕೆಗೆ ಫೋಟೋ ಕಳಿಸಿದ. ಅನುಷಾ ಮನಸ್ಸಿನಲ್ಲಿ ಒಂದು ಶಂಕೆ ಮೂಡಿತು. ರಾಜೀವ್ಗೆ ಸುಮಾನಳ ಸೌಂದರ್ಯವೇ ಮುಖ್ಯವಾ? ನಾನು ಮತ್ತು ಆದಿತ್ಯ ಅವನಿಗೆ ಎರಡನೇ ಸ್ಥಾನದಲ್ಲಿ ಇದ್ದೀವಾ? ಅನುಷಾ ರಾಜೀವ್ನನ್ನು ಎದುರಿಸಿದಳು. ನೀನು ಸುಮಾನಳ ಜೊತೆ ಎಲ್ಲರ ಮುಂದೆ ತಿರುಗಾಡುವಾಗ ನನ್ನ ಬಗ್ಗೆ ಯೋಚಿಸಲೇ ಇಲ್ಲವೇ? ನಾನು ಯಾರು ನಿನಗೆ? ರಾಜೀವ್ ಶಾಂತವಾಗಿ ಉತ್ತರಿಸಿದ. ಅನುಷಾ, ಸುಮಾನ ನನ್ನ ಹೆಂಡತಿ. ಆ ಈವೆಂಟ್ಗೆ ಅವಳನ್ನು ಕರೆದುಕೊಂಡು ಹೋಗೋದು ಸಹಜ. ನೀನು ಯಾಕೆ ಇದನ್ನು ದೊಡ್ಡದಾಗಿ ಮಾಡ್ತಾ ಇದ್ದೀಯಾ? ಆದರೆ ಅನುಷಾಗೆ ಈ ಮಾತು ಒಪ್ಪಿಗೆಯಾಗಿರಲಿಲ್ಲ. ಆಕೆಗೆ ತಾನು ರಾಜೀವ್ ಜೀವನದಲ್ಲಿ ಒಂದು ಎರಡನೇ ಆಯ್ಕೆ ಎಂದು ಭಾಸವಾಗಿತ್ತು. ಅನುಷ ತನ್ನ ಆಕ್ರೋಶವನ್ನು ಸುಮಾನಳ ಮೇಲೆ ತೀರಿಸಿದಳು. ಒಂದು ದಿನ ರಾಜೀವ್ ಸುಮಾನಳ ಮನೆಯಲ್ಲಿದ್ದಾಗ ಅನುಷಾ ಆಕಸ್ಮಿಕವಾಗಿ ಅಲ್ಲಿಗೆ ಬಂದಿದ್ದಳು. ಆದಿತ್ಯನ ಜೊತೆ ಆಕೆ ಒಳಗೆ ಬಂದಾಗ ಸುಮನ ಆರಾಧ್ಯಗೆ ಹೊಸ ಉಡುಗೆ ತೋರಿಸುತ್ತಿದ್ದಳು. ಅನುಷಾ ಕಾಣುತ್ತಿದ್ದಂತೆ ಸುಮನ ತಣ್ಣಗೆ ಹೇಳಿದಳು, ಅನುಷಾ, ರಾಜೀವ್ ಈಗ ನನ್ನ ಜೊತೆ ಇದ್ದಾನೆ, ನೀನು ಯಾಕಿಲ್ಲಿ ಬಂದೆ? ಅನುಷಾ ಸಿಟ್ಟಿನಿಂದ ಉತ್ತರಿಸಿದಳು, ನಾನು ರಾಜೀವ್ನ ಮಗನ ತಾಯಿ, ನನಗೆ ಅವನ ಬಳಿ ಬರುವ ಹಕ್ಕಿದೆ. ನೀನು ಯಾರು ನನ್ನ ದಾರಿ ತಡೆಯೋಕೆ? ಈ ಮಾತಿನಿಂದ ಸುಮನ ಕೋಪ ಬಂತು. ನಾನು ಅವನ ಹೆಂಡತಿ, ನೀನು ಒಬ್ಬ ಎರಡನೇ ಹೆಂಗಸು ಅಷ್ಟೇ. ನಿನ್ನ ಮಗನಿಗೆ ತಂದೆಯಾಗಿ ಜವಾಬ್ದಾರಿ ತೆಗೆದುಕೊಂಡಿದ್ದಾನೆ, ಆದರೆ ಈ ಮನೆಯಲ್ಲಿ ನಿನಗೆ ಸ್ಥಾನವಿಲ್ಲ ಎಂದು ಸುಮನ ತಿರುಗೇಟು ಕೊಟ್ಟಿದ್ದಳು. ಈ ಜಗಳ ರಾಜೀವ್ ಮುಂದೆ ನಡೆಯಿತು. ಅವನು ಇಬ್ಬರನ್ನು ಶಾಂತಗೊಳಿಸಲು ಯತ್ನಿಸಿದ. ಆದರೆ ಇಬ್ಬರು ತಮ್ಮ ಸ್ಥಾನಕ್ಕೆ ಹೊರದಾಡುತ್ತಿದ್ದರು. ದಿನಗಳು ಕಳೆದಂತೆ ಸುಮನ ಮತ್ತು ಅನುಷಾ ನಡುವಿನ ಜಗಳ ತೀವ್ರವಾಗಿತ್ತು. ಸುಮನ ರಾಜೀವ್ಗೆ ಒತ್ತಾಯ ಮಾಡಿದಳು, ನೀನು ಒಂದು ತೀರ್ಮಾನ ತಗೋಬೇಕು ಅಂತ. ಒಂದು ಕುಟುಂಬದಲ್ಲಿ ಎರಡು ಹೆಂಗಸು ಇರೋಕೆ ಆಗಲ್ಲ, ಅವಳನ್ನು ಬಿಟ್ಟು ಬಾ, ಇಲ್ಲಾಂದ್ರೆ ನಾನು ಆರಾಧ್ಯನ ಜೊತೆ ಹೋಗ್ತೀನಿ. ಅನುಷಾ ಕೂಡ ತನ್ನ ಬೇಡಿಕೆ ಇಟ್ಟಿದ್ದಳು. ರಾಜೀವ್, ಆದಿತ್ಯಗೆ ನೀನೇ ತಂದೆ. ನಾನು ಒಬ್ಬಳೇ ಇದ್ದಾಗ ಆ ಮಗುವನ್ನು ಹೆತ್ತಿದ್ದೇನೆ. ಸುಮಾನ ಇದ್ದರೂ ಇಲ್ಲದಿದ್ದರೂ ನೀ ನನ್ನ ಜೊತೆ ಇರಬೇಕು. ಈ ಜಗಳದ ಮಧ್ಯೆ ಆರಾಧ್ಯ ಮತ್ತು ಆದಿತ್ಯರ ಮೇಲೆ ಪರಿಣಾಮ ಬೀರತೊಡಗಿತು. ಆರಾಧ್ಯ ಒಂದು ದಿನ ಸುಮಾನಳನ್ನು ಕೇಳಿದಳು, ಅಮ್ಮ, ಆದಿತ್ಯನಮ್ಮ ಯಾಕೆ ನಮ್ಮ ಮೇಲೆ ಕೋಪ ಮಾಡ್ತಾಳೆ? ಅಪ್ಪ ಯಾಕೆ ಎರಡು ಮನೆಯಲ್ಲಿ ಇರ್ತಾರೆ? ಇದನ್ನು ಕೇಳಿ ಸುಮಾನ ಒಡಮಿಡಿಯಿತು. ಇತ್ತ ಆದಿತ್ಯ ಅನುಷಳ ಬಳಿ ಕೇಳಿದ, ಅಮ್ಮ, ನಮಗೆ ಯಾಕೆ ಆರಾಧ್ಯನ ಅಮ್ಮ ಬೇಡ? ಅಪ್ಪ ಯಾಕೆ ಆಗಾಗ ಇಲ್ಲಿಂದ ಹೋಗ್ತಾರೆ ಅಲ್ಲಿಗೆ? ಈ ಮಕ್ಕಳ ಮಾತುಗಳು ಇಬ್ಬರ ಮನಸ್ಸನ್ನು ಕಾಡತೊಡಗಿದವು. ಒಂದು ದಿನ ಜಗಳ ಉಗ್ರ ರೂಪ ತಾಳಿತು. ಸುಮಾನ ಮತ್ತು ಅನುಷ ರಾಜೀವ್ನ ಮನೆಯಲ್ಲಿ ಮುಖಾಮುಖಿಯಾಗಿದ್ದರು. ಸುಮಾನ ತನ್ನ ಸೌಂದರ್ಯದ ಗರ್ವವನ್ನು ತೋರಿಸುತ್ತಾ, ನಾನು ರಾಜೀವ್ಗೆ ಯಾವತ್ತೂ ಆಕರ್ಷಕಳಾಗಿ ಕಾಣುತ್ತೇನೆ. ನೀನೊಬ್ಬ ಸಾಮಾನ್ಯ ಹುಡುಗಿ, ಅವನಿಗೆ ನಿನ್ನ ಜೊತೆ ಇರೋಕೆ ಆಸಕ್ತಿ ಇರಲ್ಲ ಎಂದು ಕುಟುಕಿದಳು. ಅನುಷ ಪ್ರತಿಕ್ರಿಯಿಸಿದಳು, ನಿನ್ನ ಸೌಂದರ್ಯ ಕೃತಕ ಸುಮನ. ರಾಜೀವ್ಗೆ ನನ್ನ ಸರಳತೆ ಇಷ್ಟವಾಯಿತು. ನೀನು ಅವನ ಕನಸುಗಳನ್ನು ಕೊಂದವಳು, ಆದರೆ ನಾನು ಅವನಿಗೆ ಆದಿತ್ಯನನ್ನು ಕೊಟ್ಟೆ. ರಾಜೀವ್ ಈ ಜಗಳದಿಂದ ತೀವ್ರ ಒತ್ತಡಕ್ಕೊಳಗಾಗಿದ್ದ. ಅವನು ಇಬ್ಬರನ್ನು ಸಮಾಧಾನ ಮಾಡಲು ಯತ್ನಿಸಿದ, ಆದರೆ ಯಾವುದೇ ಪರಿಹಾರ ಕಾಣಲಿಲ್ಲ. ಒಂದು ದಿನ ಅವನು ಒಂಟಿಯಾಗಿ ಕುಳಿತು ಯೋಚಿಸಿದ, ನಾನು ಇಬ್ಬರಿಗೂ ನ್ಯಾಯ ಒದಗಿಸಲು ಯತ್ನಿಸಿದೆ, ಆದರೆ ಈಗ ಎಲ್ಲವೂ ಒಡೆಯುತ್ತಿದೆ. ಇದಕ್ಕೊಂದು ಅಂತ್ಯ ಹಾಡಬೇಕು. ಆದರೆ ಇಲ್ಲಿ ಒಂದು ತಿರುವು ಬಂತು. ರಾಜೀವ್ನ ತಾಯಿ ಲಕ್ಷ್ಮಿ ಇದ್ದಕ್ಕಿದ್ದಂತೆ ಊರಿಗೆ ಬಂದಿದ್ದಳು. ರಾಜೀವ್ ಚಿಕ್ಕನಾಗಿದ್ದಾಗ ತಾಯಿ ಇಲ್ಲ ಎಂದು ಭಾವಿಸಿದ್ದ. ಆದರೆ ಲಕ್ಷ್ಮಿ ತನ್ನ ಗಂಡನ ಜೊತೆ ಜಗಳವಾಡಿ ದೂರವಾಗಿದ್ದಳು. ಈಗ ಮರಳಿ ಬಂದಿದ್ದಳು. ಲಕ್ಷ್ಮಿ ಈ ಪರಿಸ್ಥಿತಿಯನ್ನು ನೋಡಿ ಆಘಾತಗೊಂಡಿದ್ದಳು. ರಾಜೀವ್, ನೀನು ಎರಡು ಹೆಂಗಸರ ಜೊತೆ ಇರೋದು ತಪ್ಪು. ಒಬ್ಬರನ್ನು ಆರಿಸು, ಇಲ್ಲಾಂದರೆ ಎಲ್ಲರ ಜೀವನ ಹಾಳಾಗುತ್ತೆ ಎಂದು ಎಚ್ಚರಿಸಿದಳು. ಆದರೆ ಸುಮಾನ ಮತ್ತು ಅನುಷ ಲಕ್ಷ್ಮಿಯ ಮೇಲೂ ತಿರುಗಿ ಬಿದ್ದಿದ್ದರು. ಸುಮಾನ ಹೇಳಿದಳು, ನೀವು ರಾಜೀವ್ನನ್ನು ಬಿಟ್ಟು ಹೋದವರು, ಈಗ ಬಂದು ಯಾಕೆ ಸಲಹೆ ಕೊಡ್ತಿದ್ದೀರಾ? ಅನುಷ ಕೂಡ, ನೀವೊಬ್ಬ ತಾಯಿಯಾಗಿ ಜವಾಬ್ದಾರಿ ತೆಗೆದುಕೊಳ್ಳಲಿಲ್ಲ.
ಈಗ ನಮಗೆ ಉಪದೇಶ ಯಾಕೆ ಎಂದು ಕೇಳಿದಳು. ಜಗಳ ತಾರಕ್ಕೇರಿತ್ತು. ಒಂದು ದಿನ ಸುಮಾನ ಮತ್ತು ಅನುಷಾ ರಾಜೀವ್ನ ಮನೆಯಲ್ಲಿ ಭೇಟಿಯಾದಾಗ ಇಬ್ಬರು ತಮ್ಮ ಮಕ್ಕಳನ್ನು ಕರೆತಂದಿದ್ದರು. ಸುಮನ ಆರಾಧ್ಯಗೆ ಹೊಸ ಆಟಿಕೆ ಕೊಡುತ್ತಿದ್ದಾಗ ಅನುಷಾ ಆದಿತ್ಯನಿಗೆ ಆ ಆಟಿಕೆ ತೋರಿಸಿ, ಇದು ನಿನಗೆ ಇರಬೇಕಾಗಿತ್ತು, ಆದರೆ ಇವರಿಗೆ ಎಲ್ಲವೂ ಸಿಗುತ್ತೆ ಎಂದು ಕುಟುಕಿದಳು. ಇದನ್ನು ಕೇಳಿದ ಸುಮನ ಸಿಟ್ಟಿನಿಂದ, ನಿನ್ನ ಮಗನಿಗೆ ತಂದೆ ಸಿಕ್ಕಿದೆ ದೊಡ್ಡ ವಿಷಯ, ಇನ್ನು ಏನೇನು ಬೇಕು ನಿನಗೆ ಎಂದು ಗದರಿದಳು. ಈ ಜಗಳದ ಮಧ್ಯೆ ಆರಾಧ್ಯ ಮತ್ತು ಆದಿತ್ಯ ಒಬ್ಬರನ್ನೊಬ್ಬರು ತಳ್ಳತೊಡಗಿದರು. ರಾಜೀವ್ ಮತ್ತು ಲಕ್ಷ್ಮಿ ಇದನ್ನು ನೋಡಿ ಆತಂಕಗೊಂಡರು. ಕೊನೆಗೆ ಲಕ್ಷ್ಮಿ ಒಂದು ದೊಡ್ಡ ನಿರ್ಧಾರ ತೆಗೆದುಕೊಂಡಿದ್ದಳು. ಆಕೆ ಎಲ್ಲರ ಮುಂದೆ ಹೇಳಿದಳು, ನಾನೇ ಈ ಸಮಸ್ಯೆಗೆ ಪರಿಹಾರ ಕೊಡುತ್ತೇನೆ. ರಾಜೀವ್, ನೀನು ಸುಮಾನಳ ಜೊತೆ ಇರು. ಅನುಷಾ, ನೀನು ಮತ್ತು ಆದಿತ್ಯ ನನ್ನ ಜೊತೆ ಬಾ. ನಾನು ನಿಮಗೆ ತಾಯಿಯಾಗಿ ಎಲ್ಲವನ್ನು ನೋಡಿಕೊಳ್ಳುತ್ತೇನೆ. ಈ ಪ್ರಸ್ತಾಪಕ್ಕೆ ಸುಮನ ಒಪ್ಪಿಕೊಂಡಿದ್ದಳು. ಆದರೆ ಅನಿಶಾ ಒಪ್ಪಿಕೊಂಡಿರಲಿಲ್ಲ. ನಾನು ರಾಜೀವ್ನಿಂದ ದೂರವಾಗಲ್ಲ, ಆದಿತ್ಯಗೆ ಅವನ ತಂದೆ ಬೇಕು ಎಂದು ಆಕೆ ಗಟ್ಟಿಯಾಗಿ ಹೇಳಿದಳು. ಆದರೆ ಇಲ್ಲಿ ಮಕ್ಕಳೇ ಒಂದು ಪರಿಹಾರ ಕೊಟ್ಟಿದ್ದರು. ಆರಾಧ್ಯ ಮತ್ತು ಆದಿತ್ಯ ಒಟ್ಟಿಗೆ ಬಂದು ಹೇಳಿದರು, ನಾವು ಒಬ್ಬರನ್ನೊಬ್ಬರು ಇಷ್ಟಪಡ್ತಾ ಇದ್ದೀವಿ, ಅಮ್ಮಂದಿರು ಯಾಕೆ ಜಗಳ ಮಾಡ್ತಾ ಇದ್ದೀರಾ, ಒಟ್ಟಿಗೆ ಇದ್ದರೆ ಒಳ್ಳೆಯದು. ಈ ಮಾತು ಎಲ್ಲರ ಮನಸ್ಸನ್ನು ತಟ್ಟಿತ್ತು. ಕೊನೆಗೆ ಸುಮನ ಮತ್ತು ಅನುಷಾ ತಮ್ಮ ಜಗಳವನ್ನು ಬಿಟ್ಟು ಮಕ್ಕಳಿಗಾಗಿ ಒಂದೇ ಕುಟುಂಬವಾಗಿ ಒಗ್ಗೂಡಿದ್ದ. ರಾಜೀವ್ ಎರಡು ಕುಟುಂಬಗಳನ್ನು ಒಂದೇ ಮನೆಯಲ್ಲಿ ಇರಿಸಿದ ಮತ್ತು ಲಕ್ಷ್ಮಿ ಅವರಿಗೆ ಮಾರ್ಗದರ್ಶಿಯಾಗಿದ್ದಳು. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thanks for watching.